ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ, ಅಂತರ್ಮನಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಕಾರ್ತಿಕ ಮಾಸ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಕಾರ್ತಿಕ ಮಾಸದಲ್ಲಿ ಏನೆಲ್ಲ ಮಾಡಬಹುದು ಅನ್ನೋದನ್ನ ಹೇಳೋದಾದ್ರೆ ನೋಡಿ, ವಿಷ್ಣು ಪರಮಾತ್ಮ ಯೋಗ ನಿದ್ರೆಯಲ್ಲಿ ಇರ್ತಕ್ಕಂಥದ್ದು, ಈ ಒಂದು ಮಾಸದಲ್ಲಿ ಎಚ್ಚೆತ್ಕೊಳ್ತಕ್ಕಂಥದ್ದು, ಜಾಗೃತ ಅವಸ್ಥೆಗೆ ಬರ್ತಕ್ಕಂಥದ್ದು. ಮಾಯೆಯನ್ನು ಸೃಷ್ಟಿ ಮಾಡಿ ಮಾಯೆಯಲ್ಲಿ ಇರ್ತಕ್ಕಂತಹ ವಿಷ್ಣು ಪರಮಾತ್ಮ ಈಗ ಎದ್ದ ನಂತರ ಎಲ್ಲ ಶುಭ ಕಾರ್ಯಗಳನ್ನ ನಾವು ಮಾಡಬಹುದು ತುಳಸಿ ಹಬ್ಬದ ಒಂದು ನಂತರ. ಹಾಗಾಗಿ ಈ ಒಂದು ಕಾರ್ತಿಕ ಮಾಸದಲ್ಲಿ ದೀಪದಾನ ಮಾಡ್ತಕ್ಕಂಥದ್ದು, ದೀಪಗಳನ್ನ ಹಚ್ಚತಕ್ಕಂಥದ್ದು, ಯಾವ ದೀಪವನ್ನ ಹಚ್ಚಿದ್ರೆ ಏನು ಶ್ರೇಷ್ಠತೆ ಸಿಗುತ್ತೆ ಅನ್ನೋದನ್ನೆಲ್ಲವನ್ನ ತಿಳ್ಕೊಳ್ಳೋದು ಅನ್ನೋದಾದ್ರೆ, ಕಾರ್ತಿಕ ಮಾಸ ಅಂತಂದ್ರೆ ಕೃತ್ತಿಕಾ ನಕ್ಷತ್ರವನ್ನ ನಾವು ಕಾರ್ತಿಕ ಮಾಸ ಅಂತ ಹೇಳ್ತೀವಿ. ಈ ಮಾಸದಲ್ಲಿ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದು, ಶಿವ ಮತ್ತು ವಿಷ್ಣುವನ್ನ ಆರಾಧನೆ ಮಾಡ್ತಕ್ಕಂಥದ್ದು, ಮಹಾಲಕ್ಷ್ಮಿ ಮತ್ತು ದುರ್ಗೆಯನ್ನ ಆರಾಧನೆ ಮಾಡ್ತಕ್ಕಂಥದ್ದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಮನೆಗಳಲ್ಲಿ, ದೇವಾಲಯಗಳಲ್ಲಿ, ನದಿಗಳಲ್ಲಿ ದೀಪದಾನ ಮಾಡ್ತಕ್ಕಂಥದ್ದು, ದೀಪದಾನ ಅಂತ ದೀಪವನ್ನ ದಾನ ಮಾಡ್ತಕ್ಕಂಥದ್ದು, ಹಾಗೆ ದೀಪಗಳನ್ನ ಹಚ್ಚತಕ್ಕಂಥದ್ದು ವಿಶೇಷವಾದ ಫಲ ಕೊಡ್ತಕ್ಕಂಥದ್ದು. ಹಣಕಾಸಿನ ಸಮಸ್ಯೆ ಇರ್ಬೋದು, ಉದ್ಯೋಗ ಇರ್ಬೋದು, ಮದ್ವೆ ವಿಚಾರಕ್ಕೆ ಇರ್ಬೋದು, ವ್ಯಾಪಾರ ಅಭಿವೃದ್ಧಿ ಆಗೋದಕ್ಕೆ ಇರ್ಬೋದು, ಯಾವುದೇ ಒಂದು ವಿಚಾರಕ್ಕೆ ತಗೊಂಡು ಇಷ್ಟು ವರ್ಷಗಳಲ್ಲಿ ನಮ್ಮಲ್ಲಿ ಏನೂ ಪರಿವರ್ತನೆ ಆಗ್ತಾ ಇಲ್ಲ, ಏನೋ ಒಂದು ಕಷ್ಟ ನಷ್ಟ ಬಾಧೆಗಳು ಇದ್ದೇ ಇದೆ ನಮ್ಮ ಜೀವನದಲ್ಲಿ, ಏಳಿಗೆ ಆಗ್ತಾ ಇಲ್ಲ, ವೃದ್ಧಿ ಆಗ್ತಾ ಇಲ್ಲ ಅಂತ ಅನ್ನೋರೆಲ್ಲರೂ ಸಹ ಕಾರ್ತಿಕ ಮಾಸದಲ್ಲಿ ದೀಪವನ್ನ ಬೆಳಗಿ ಸಂಕಲ್ಪವನ್ನ ಮಾಡ್ಕೊಳ್ಳೋದು ಅಥವಾ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು ಮಾಡಿದ್ದೆ ಆದ್ರೆ ಅಪಾರವಾದ ಒಂದು ಶಕ್ತಿಯನ್ನ ಪಡ್ಕೊಳ್ಬಹುದು. ಹಣಕಾಸಿನ ಒಂದು ವಿಚಾರದಲ್ಲಿರ್ತಕ್ಕಂಥ ತೊಂದರೆಗಳೆಲ್ಲವನ್ನ ನಿವಾರಣೆ ಮಾಡ್ಕೊಳ್ಬಹುದು. ಯಾವ ದೀಪವನ್ನ ಹಚ್ಚಿದ್ರೆ ಏನ್ ಫಲ ಸಿಗುತ್ತೆ ಮತ್ತೆ ಯಾವಾಗ ಹಚ್ಚಬೇಕು ಅನ್ನೋದಾದ್ರೆ, ಬೆಳಗ್ಗಿನ ಸಮಯದಲ್ಲಿ ಅಥವಾ ಸಂಜೆ ಸಮಯದಲ್ಲಿ, ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದ್ರೆ ಕಾರ್ತಿಕ ಮಾಸದಲ್ಲಿ ನಾಲ್ಕು ಗಂಟೆಯಿಂದ ಐದು ಗಂಟೆ ಒಳಗಡೆ, ಅಂದ್ರೆ ನಕ್ಷತ್ರಗಳು ಇರುವಾಗ್ಲೇನೆ ದೀಪಗಳನ್ನು ಹಚ್ಚೋದು ತುಂಬಾ ಶ್ರೇಷ್ಠವಾದ ಫಲ ಕೊಡ್ತಕ್ಕಂಥದ್ದು. ಹಾಗಾಗಿ ಈ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತುಳಸಿ ಕಟ್ಟೆಯ ಮುಂದೆ ದೀಪವನ್ನ ಹಚ್ಚೋದು, ಮನೆಯಲ್ಲಿ ದೀಪವನ್ನ ಹಚ್ಚೋದು, ಹಾಗೆ ದೇವಸ್ಥಾನಕ್ಕೆ ಹೋಗಿ ದೀಪವನ್ನು ಹಚ್ಚೋದು, ಹಾಗೆ ಬೆಳ್ಳಿಯ ದೀಪ, ಹಿತ್ತಾಳೆಯ ದೀಪ ಅಥವಾ ಮಣ್ಣಿನ ದೀಪಗಳನ್ನ ಯಾರಿಗಾದ್ರೂ ದಾನ ಮಾಡೋದು, ಅಥವಾ ನದಿಗಳಲ್ಲಿ ಹೋಗಿ ಅಲ್ಲಿ ಬಾಗಿನವನ್ನು ಕೊಟ್ಟು ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಟ್ಟು ದೀಪಗಳನ್ನ ತೇಲಿ ಬಿಡ್ತಕ್ಕಂಥದ್ದು. ಯಾವುದೇ ಒಂದು ಕೋರಿಕೆ ತುಂಬಾ ಶ್ರೇಷ್ಠವಾಗಿ ನೆರವೇರ್ತಕ್ಕಂಥದ್ದು, ಅದ್ಭುತ ಫಲಗಳನ್ನ ಕೊಡ್ತಕ್ಕಂಥದ್ದು. ಹಣಕಾಸಿನ ವಿಚಾರದಲ್ಲಿ ನೆಲ್ಲಿಕಾಯಿಯ ದೀಪವನ್ನ ಮನೆಯ ಒಳಗೂ ಹಚ್ಚಬಹುದು, ತುಳಸಿ ಕಟ್ಟೆ ಮುಂದೆ ಹಚ್ಚಬಹುದು, ಅಥವಾ ದೇವಸ್ಥಾನಗಳಲ್ಲಿ ಹಚ್ಚಬಹುದು, ಮಹಾಲಕ್ಷ್ಮಿ ಮುಂದೆನೂ ಹಚ್ಚಬಹುದು, ಶಿವ ಮತ್ತು ಪಾರ್ವತಿ ದೇವಸ್ಥಾನದಲ್ಲಿ ಹಚ್ಚಬಹುದು. ಇದರಿಂದ ಶಿವನ ಕೃಪೆ, ಲಕ್ಷ್ಮಿಯ ಕೃಪೆ ಅಪಾರವಾಗಿ ಬರ್ತಕ್ಕಂಥದ್ದು, ಹಣಕಾಸಿನ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದು. ಹಾಗೆ ಮಣ್ಣಿನ ದೀಪ ಹಚ್ಚೋದ್ರಿಂದನೂ ಸಹ ಶಿವನ ಪೂರ್ಣ ಆಶೀರ್ವಾದ ಸಿಗುತ್ತೆ. ಮನೆಯಲ್ಲಿರ್ತಕ್ಕಂಥ ದಾರಿದ್ರ್ಯ, ದಡ್ಡತನ ಅಥವಾ ಅನಾರೋಗ್ಯ ಸಮಸ್ಯೆಗಳೆಲ್ಲವೂ ನಿವಾರಣೆ ಆಗುತ್ತೆ.
ಇನ್ನು ತೆಂಗಿನಕಾಯಿಯನ್ನ ಎರಡು ಹೋಳಾಗಿ ಮಾಡಿ ಅದರಲ್ಲಿ ದೀಪ ಹಚ್ಚೋದ್ರಿಂದ ಇಷ್ಟವರೆಗೂ ಮಂದವಾಗಿ ನಡೀತಾ ಇರ್ತಕ್ಕಂಥ ಎಲ್ಲ ಕೆಲಸಗಳು ಶೀಘ್ರವಾಗಿ ನೆರವೇರ್ತಕ್ಕಂಥದ್ದು. ಶಿವನ ಮುಂದೆ ದೇವಸ್ಥಾನದಲ್ಲಿ ಇದನ್ನ ಹಚ್ಚಬಹುದು ಅಥವಾ ಮನೆಯಲ್ಲಿ ಹಚ್ಚಬಹುದು. ಆದ್ರೆ ಕುಂಬಳಕಾಯಿ ದೀಪ ಇರ್ಬೋದು ಅಥವಾ ನಿಂಬೆ ಹಣ್ಣಿನ ದೀಪ ಇರ್ಬೋದು, ಇದನ್ನ ಮನೆಗಳಲ್ಲಿ ಹಚ್ಚಬಾರ್ದು. ರಾಹುಕಾಲದ ಸಮಯದಲ್ಲಿ ದೇವಸ್ಥಾನಗಳಲ್ಲಿ ಹಚ್ಚಬೇಕು ಇದನ್ನ. ಈ ರೀತಿ ಹಚ್ಚಿದೆ ಆದ್ರೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳು, ವಿಘ್ನಗಳು, ದೃಷ್ಟಿ ದೋಷಗಳು ಅಥವಾ ಯಾವುದೋ ಒಂದು ವಿಘ್ನಗಳು ಕೆಲಸಗಳಲ್ಲಿ ಶೀಘ್ರವಾಗಿ ನೆರವೇರದೇ ಇರ್ತಕ್ಕಂಥದ್ದು, ಅಥವಾ ಯಾವುದೋ ಒಂದು ತಡೆಗಳು, ನೆಗೆಟಿವ್ ಎನರ್ಜಿಗಳು ಅನ್ನೋದ್ರ ರೀತಿಯ ತಡೆಗಳು ಬರ್ತಾ ಇದ್ರೆ, ಶತ್ರುಗಳ ಬಾಧೆ ಇದೆ ಈ ದೀಪಗಳನ್ನ ಹಚ್ಚೋದ್ರಿಂದ, ಅಥವಾ ರಾಹು ಕೇತು ದೋಷ ಇದ್ದಂತಕ್ಕಂಥವ್ರು ಅಥವಾ ರಾಹು ಕೇತು ದೋಷ ಇರ್ತಕ್ಕಂಥವ್ರು ನಿಂಬೆಹಣ್ಣಿನ ದೀಪ ಹಚ್ಚೋದ್ರಿಂದ ರಾಹು ಕಾಲದಲ್ಲಿ ದೇವಸ್ಥಾನದಲ್ಲಿ ಎಲ್ಲಾ ದೋಷಗಳು ನಿವಾರಣೆ ಆಗ್ತಕ್ಕಂಥದ್ದು. ಹಾಗೆ ಎರಡು ದೀಪಗಳನ್ನ, ಒಂಬತ್ತು ದೀಪಗಳನ್ನ ದೇವಸ್ಥಾನದಲ್ಲಿ ಹಚ್ಚೋದು ಅಥವಾ ಯಾರಿಗಾದ್ರೂ ದಾನವಾಗಿ ಕೊಡ್ತಕ್ಕಂಥದ್ದು ಮಾಡಿದ್ದಾದ್ರೆ ವಿಶೇಷವಾದ ಫಲಗಳು ಸಿಗ್ತಕ್ಕಂಥದ್ದು. ಇರ್ತಕ್ಕಂಥ ದಾರಿದ್ರ್ಯ, ಕಡು ಬಡತನ ಅನ್ನೋದು, ಅಥವಾ ಹಣಕಾಸಿನ ಸಮಸ್ಯೆಗಳು, ಅಥವಾ ಪೂರ್ವ ಜನ್ಮದ ಕರ್ಮಗಳು, ಅಥವಾ ವಂಶ ಪಾರಂಪರ್ಯವಾಗಿ ಬಂದಿರ್ತಕ್ಕಂಥ ಎಲ್ಲ ತೊಂದರೆಗಳು ಸಹ ನಿವಾರಣೆ ಆಗ್ತಕ್ಕಂಥದ್ದು. ದೀಪಗಳಿಗೆ ಅಷ್ಟು ಮಹತ್ವ ಇದೆ. ಈ ಮಾಸದಲ್ಲಿ ನಾವು ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಕೊಳ್ತೀವಿ. antarmana ದಲ್ಲೂ ಸಹ ಕಾರ್ತಿಕ ದೀಪ ಧ್ಯಾನ ಅಂದ್ರೆ ಸುಬ್ರಹ್ಮಣ್ಯನ ಧ್ಯಾನ ಅಂತಾನೆ ಮಾಡಿಸ್ತಾ ಇದೀವಿ. ಪೌರ್ಣಮಿ ದಿವಸ ವಿಶೇಷವಾದ ಈ ಹುಣ್ಣಿಮೆ ದಿನ, ಕಾರ್ತಿಕ ಮಾಸದ ಹುಣ್ಣಿಮೆ ಅಪಾರವಾದ ಶಕ್ತಿ ಇರ್ತಕ್ಕಂಥದ್ದು ಬ್ರಹ್ಮಾಂಡದಲ್ಲಿ. ಈ ದೀಪ ಧ್ಯಾನವನ್ನ ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಹಿಂದಿನ ಜನ್ಮದ ಕರ್ಮಗಳು, ಮದುವೆ ಅಥವಾ ಸಂತಾನಕ್ಕೆ ಅಥವಾ ಚರ್ಮಕ್ಕೆ ಸಂಬಂಧಪಟ್ಟಂತಹ, ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂತಹ, ಅಥವಾ ಕೋರ್ಟು ಕಚೇರಿಗಳಲ್ಲಿ ಇರ್ತಕ್ಕಂಥ ಕೇಸುಗಳು ನಿವಾರಣೆ ಆಗ್ಬೇಕು ಅಂತಂದಾಗ, ಅಥವಾ ಮನುಷ್ಯನಿಗೆ ದಡ್ಡತನ ಅಥವಾ ಅಜ್ಞಾನ ಅನ್ನೋದು ಇದೆ, ವಿದ್ಯೆಯಲ್ಲಿ ಏಳಿಗೆ ಆಗ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ಈ ದೀಪ ಪೌರ್ಣಿಮೆ ಧ್ಯಾನದಲ್ಲಿ ಭಾಗವಹಿಸಿದಾಗ ಅಥವಾ ಹುಣ್ಣಿಮೆ ಧ್ಯಾನವನ್ನ ಮಾಡ್ಕೊಂಡಾಗ, ಅದರಲ್ಲೂ ದೀಪ ಜ್ಯೋತಿಯಲ್ಲಿ ಸುಬ್ರಹ್ಮಣ್ಯನನ್ನ ನೋಡಿ ಮಾಡ್ಕೊಂಡಾಗ, ಆ ವಿಚಾರಗಳನ್ನ ತಿಳ್ಕೊಂಡು ಮಾಹಿತಿಯನ್ನ ಪಡ್ಕೊಂಡು ಮುದ್ರೆಗಳನ್ನ ಮಾಡ್ಕೊಂಡು ಧ್ಯಾನದಲ್ಲಿ ನಮ್ಮೆಲ್ಲ ಕರ್ಮಗಳನ್ನು ದೂರ ಮಾಡ್ಕೊಂಡು ಅಪಾರವಾದ ಶಕ್ತಿಯನ್ನ ಪಡ್ಕೊಳ್ಬೋದು. ಯಾತಕ್ಕೆ ಅಂತ ಕಾರ್ತಿಕೇಯ ಅಂತ ನಾವೇನೇ ಹೇಳ್ತೀವಿ, ಸುಬ್ರಹ್ಮಣ್ಯನನ್ನ ತಾರಕಾಸುರನ ಸಂಹಾರ ಮಾಡಿರ್ತಕ್ಕಂಥದ್ದು, ಅಜ್ಞಾನ, ಅಂಧಕಾರ, ಅಹಂಕಾರವನ್ನ ದೂರ ಮಾಡಿ ಅಥವಾ ನಮ್ಮ ಜನ್ಮದ ಕರ್ಮವನ್ನ ದೂರ ಮಾಡಿ ನಮ್ಗೆ ಕೊಡ್ಬೇಕಾಗಿರ್ತಕ್ಕಂಥ ಬರ್ಬೇಕಾಗಿರ್ತಕ್ಕಂಥ ಎಲ್ಲ ಹಣ, ಸಂಪತ್ತು, ಐಶ್ವರ್ಯ, ಹಾಗೆ ಆರೋಗ್ಯ, ಹಾಗೆ ಕೀರ್ತಿ, ಯಶಸ್ಸು ಇದೆಲ್ಲವೂ ಬರ್ತಕ್ಕಂಥದ್ದು. ಗಣೇಶನಿಗಿಂತ ನಾವು ಸುಬ್ರಹ್ಮಣ್ಯನ ಆರಾಧನೆ ಮಾಡ್ತಾ ಇದ್ದೀವಿ. ಇಂತಹ ಅತಿ ಉತ್ತಮವಾದ ಮಾಹಿತಿಯೊಂದಿಗೆ ನಾವು ಧ್ಯಾನವನ್ನ ಮಾಡ್ತಾ ನಮ್ಮ ಕರ್ಮಗಳನ್ನ ಕಳ್ಕೊಂಡು ಶತ್ರುತ್ವವನ್ನ ಅಥವಾ ದೋಷಗಳನ್ನ ಅಥವಾ ಯಾವುದೋ ಒಂದು ನಕಾರಾತ್ಮಕವಾದ ಶಕ್ತಿಗಳನ್ನ ದೂರ ಮಾಡ್ಕೊಳ್ಬಹುದು. ಅಷ್ಟು ಅದ್ಭುತವಾದ ಒಂದು ಧ್ಯಾನ ಕಾರ್ತಿಕ ಮಾಸದ ಹುಣ್ಣಿಮೆ ಅನ್ನೋದು ವಿಶೇಷವಾಗಿರ್ತಕ್ಕಂಥದ್ದು. ಹುಣ್ಣಿಮೆ ದಿನನೂ ಸಹ ದೀಪಗಳನ್ನ ಹಚ್ಚತಕ್ಕಂಥದ್ದು ಶಿವನ ದೇವಾಲಯಗಳಲ್ಲಿ, ವಿಷ್ಣು ದೇವಾಲಯಗಳಲ್ಲಿ ಮುಖ್ಯವಾಗಿ ಹಚ್ಚಿದಾಗ ತುಂಬಾ ವಿಶೇಷ ಫಲ ಸಿಗ್ತಕ್ಕಂಥದ್ದು. ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನ ನಾವು ವಿಷ್ಣು ಅಥವಾ ಶಿವ ದೇವಾಲಯಗಳಲ್ಲಿ ಹಚ್ಚಬಹುದು.
ಮುನ್ನೂರ ಅರವತ್ತೈದು ಬತ್ತಿಗಳ ದೀಪ ಯಾತಕ್ಕೆ ಅಂತಂದ್ರೆ, ನಾವು ಮುನ್ನೂರ ಅರವತ್ತೈದು ದಿನನೂ ದೀಪ ಹಚ್ಚಲಿಲ್ಲ ಅಂತಂದ್ರೆ ಒಂದು ದಿನ ಮಿಸ್ ಆಗಿರ್ಬೋದು, ಅಥವಾ ಸೂತಕಗಳು ಬಂದಿರ್ಬೋದು, ಅಥವಾ ಹೆಣ್ಣು ಮಕ್ಕಳ ಒಂದು ಮಂತ್ಲಿ ತೊಂದರೆಗಳು ಬಂದಿರ್ಬೋದು, ಹೆಣ್ಣು ಮಕ್ಕಳ ತಿಂಗಳ ಮುಟ್ಟಿನ ಒಂದು ಸಂದರ್ಭದಲ್ಲಿ ಹಚ್ಚದೇ ಇರಬಹುದು. ಇದೆಲ್ಲವನ್ನು ಸಹ ನಿವಾರಣೆ ಆಗೋದಕ್ಕೆ ಮುನ್ನೂರ ಅರವತ್ತೈದು ದಿನ ನಾವು ದೀಪವನ್ನ ಬೆಳಗ್ತಿದೀವಿ ಅನ್ನೋ ಒಂದು ಉದ್ದೇಶದಿಂದ ಈ ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನ ಹಚ್ಚಬೇಕು. ಆಗ ದೇವರ ಮುಂದೆ ಅಷ್ಟೂ ದಿನಗಳು ನಾವು ಹಚ್ಚಿದೀವಿ ಅನ್ನೋ ಒಂದು ಭಗವಂತನ ಕೃಪೆಗೆ ಒಳಗಾಗೋದು. ಎಷ್ಟೊಂದ್ ಜನ ಹೇಳ್ತಿರ್ತಾರಲ್ಲ, ನಮ್ಗೆ ಒಂದ್ ವಾರ ದೀಪ ಹಚ್ಚಕ್ಕಾಗ್ಲಿಲ್ಲ ಅಥವಾ ಒಂದ್ ಹನ್ನೊಂದ್ ದಿನ ಹಚ್ಚಕ್ಕಾಗ್ಲಿಲ್ಲ ಅಂತ. ಆ ರೀತಿ ಎಲ್ಲ ಒಂದು ತೊಂದರೆಗಳನ್ನು ನಿವಾರಣೆ ಮಾಡ್ಕೊಳ್ಳೋಕೆ ಅಥವಾ ಆ ಒಂದು ಯೋಚನೆಯನ್ನು ಬಿಡೋದಕ್ಕೆ ಕಾರ್ತಿಕ ಮಾಸದಲ್ಲಿ ಪುಣ್ಯ ದೀಪವನ್ನು ಹಚ್ಚಬಹುದು. ತುಪ್ಪದಿಂದ ಹಚ್ಚಬಹುದು, ಎಣ್ಣೆಯಿಂದ ಹಚ್ಚಬಹುದು, ಅಥವಾ ತೆಂಗಿನ ಎಣ್ಣೆಯಿಂದ ಹಚ್ಚಬಹುದು, ಎಳ್ಳೆಣ್ಣೆಯಿಂದ ಹಚ್ಚಬಹುದು. ಹೀಗೆ ಇವು ಈ ರೀತಿಯ ಒಂದು ಆ ಶ್ರೇಷ್ಠವಾದ ಎಣ್ಣೆಗಳಿಂದ ನಾವು ದೇವರಿಗೆ ದೀಪವನ್ನು ಹಚ್ಚಿದಾಗ ಅಷ್ಟೇ ಉತ್ತಮವಾದ ಫಲಗಳು ಸಿಗುತ್ತೆ. ಹಾಗೆ ದಾನಗಳಲ್ಲೂ ಸಹ ಎಲ್ಲಾ ದಾನಗಳಿಗಿಂತ ಗೋದಾನ, ಭೂದಾನ, ಸ್ವರ್ಣದಾನ ಎಲ್ಲಾ ದಾನಗಳಿಗಿಂತ ಉತ್ತಮವಾದ ಶ್ರೇಷ್ಠವಾದ ದಾನ ಅಂತಂದ್ರೆ ಈ ಮಾಸದಲ್ಲೂ ಅನ್ನದಾನ. ಈ ಅನ್ನದಾನವನ್ನ, ಅನ್ನ ಪ್ರಸಾದವನ್ನ ದೇವಸ್ಥಾನದಲ್ಲಿ ನೈವೇದ್ಯವಾಗಿ ಮಾಡಿಸಿ ಪ್ರತಿಯೊಬ್ಬರಿಗೂ ಅನ್ನವನ್ನ ಕೊಡ್ತಕ್ಕಂಥದ್ದು, ಪ್ರಸಾದವನ್ನು ಕೊಟ್ಟು ಆಶೀರ್ವಾದವನ್ನು ಪಡಿತಕ್ಕಂಥದ್ದು, ಅಥವಾ ದೇವಸ್ಥಾನದಲ್ಲಿ ಕೊಟ್ಟಂತಹ ಪ್ರಸಾದವನ್ನ ಒಳ್ಳೆಯ ಮನಸ್ಸಿಂದ ಸ್ವೀಕಾರ ಮಾಡ್ತಕ್ಕಂಥದ್ದು, ಅಥವಾ ಯಾರಿಗೆ ಅವಶ್ಯಕತೆ ಇದೆ ಅಂತವ್ರಿಗೆ ಅನ್ನವನ್ನ ಕೊಡ್ತಕ್ಕಂಥದ್ದು, ಸಿಹಿಯನ್ನ ಕೊಡ್ತಕ್ಕಂಥದ್ದು ಮಾಡಿದಾಗ ಜೀವನದಲ್ಲಿರ್ತಕ್ಕಂಥ ಕಹಿಗಳು, ದುಃಖಗಳು, ಬಾಧೆಗಳು ದೂರ ಆಗಿ ಅವರ ಆಶೀರ್ವಾದ ಸಿಗುತ್ತೆ. ಯಾರು ಹೊಟ್ಟೆ ತುಂಬಾ ಊಟ ಮಾಡಿ ಆಶೀರ್ವಾದ ಮಾಡ್ತಾರ ಅಂತವರ ಆಶೀರ್ವಾದದಿಂದ ಎಲ್ಲ ದೌರ್ಭಾಗ್ಯಗಳು ದೂರ ಆಗುತ್ತೆ. ತುಂಬಾ ಜನ ಇರೋರ್ಗೆನೆ ಕೊಡ್ತಾರೆ. ಈ ಒಂದು ಹುಟ್ಟು ಹಬ್ಬ ಇರ್ಬೋದು ಅಥವಾ ಬೇರೆ ಬೇರೆ ಸಮಾರಂಭಗಳನ್ನ ಮಾಡಿ ಇದ್ದೋರ್ಗೆನೆ ಆಹಾರವನ್ನು ಕೊಡ್ತಾ ಇರ್ತಾರೆ, ಊಟವನ್ನ ಹಾಕಿಸ್ತಾ ಇರ್ತಾರೆ. ಆದ್ರೆ ಇಲ್ಲದೆ ಇರ್ತಕ್ಕಂಥವ್ರಿಗೆ ಊಟವನ್ನ ಕೊಟ್ಟು ಈ ಮಾಸದಲ್ಲಿ ಅವ್ರ ಹೊಟ್ಟೆ ತುಂಬಾ ತಿಂದು ಆಶೀರ್ವಾದ ಮಾಡ್ತಾರಲ್ಲ, ಒಬ್ರಿಗಾದ್ರೂ ಆ ರೀತಿ ಮಾಡ್ಬೇಕು. ಅನ್ನದಾನ ಮಹಾದಾನ, ಶ್ರೇಷ್ಠ ದಾನ. ಯಾತಕ್ಕೆ ಅಂತಂದ್ರೆ ಅನ್ನ ಪರಬ್ರಹ್ಮ. ಹಾಗಾಗಿ ಪರಮಾತ್ಮನ ಕೃಪೆಗೆ ಒಳಗಾಗ್ಬೇಕು ಅಂದ್ರೆ ಈ ಮಾಸದಲ್ಲಿ ದೀಪಗಳನ್ನ ಹಚ್ಚೋದು, ಹಾಗೆ ಅನ್ನ ಪ್ರಸಾದವನ್ನು ಕೊಡ್ತಕ್ಕಂಥದ್ದು ಮಾಡಿ ಆರೋಗ್ಯ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಖಂಡಿತ ಆ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ, ಏಳಿಗೆ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ, ಪುಣ್ಯವೂ ಸಹ ಬರುತ್ತೆ. ಒಂದೊಂದು ಒಳ್ಳೆ ಕೆಲಸ ಮಾಡಿದಾಗ್ಲೂ ಸಹ ಬ್ಯಾಂಕಲ್ಲಿ ಒಂದೊಂದು ರೂಪಾಯಿ ನಾವು ಉಳಿತಾಯ ಮಾಡ್ತೀವಲ್ಲ, ಆ ರೀತಿಯ ಒಂದು ಒಂದೊಂದು ಪುಣ್ಯವೂ ಸಹ ಉಳಿತಾಯ ಡೆಪಾಸಿಟ್ ಆಗ್ತಾ ಇರುತ್ತೆ. ಕಷ್ಟ ಕಾಲದಲ್ಲಿ ಅದು ಪ್ರಯೋಜನಕ್ಕೆ ಬರುತ್ತೆ, ಖಂಡಿತ ಬರುತ್ತೆ. ನಾವು ಯಾವಾಗ ಆ ಒಂದು ಉಳಿತಾಯದ ಹಣವನ್ನ ತಗೊಂತೀವಿ ಹೇಳಿ, ಕಷ್ಟ ಬಂದಾಗ. ಹಾಗೆ ನಾವು ಮಾಡ್ತಕ್ಕಂಥ ಪೂಜೆ, ದಾನ ಎಲ್ಲವೂ ನಮ್ಗೆ ಇನ್ನೇನು ಆ ತೊಂದರೆ ಪರಿಹಾರನೇ ಆಗಲ್ವೇನೋ, ಅಷ್ಟು ಕಷ್ಟ ಬಂದ್ಬಿಡ್ತು ಅನ್ನೋ ಸಂದರ್ಭದಲ್ಲಿ ನಾವು ಮಾಡಿದ ಪುಣ್ಯ, ನಾವು ಮಾಡಿರೋದು ಪೂಜೆಯ ಫಲ ನಮಗ್ ಸಿಗ್ತಕ್ಕಂಥದ್ದು. ಹಾಗೆ ಯಾವತ್ತೂ ಮಾಡಿದ ಪೂಜೆ ವ್ಯರ್ಥ ಆಗೋದಿಲ್ಲ. ಮಾಡಿದಂತಹ ಪೂಜೆ, ಹೇಳಿರುವಂತಹ ಮಂತ್ರಗಳು ಒಂದಲ್ಲ ಒಂದ್ ದಿವಸ ನಮ್ಗೆ ಒಳ್ಳೇದೇ ಮಾಡುತ್ತೆ. ಹಾಗಾಗಿ ಯಾರೂನು ಬೇಜಾರ್ ಮಾಡ್ಕೊಳ್ದೆ ದಿನನಿತ್ಯ ದೀಪ ಹಚ್ಚೋದು, ದಾನ ಮಾಡ್ತಕ್ಕಂಥದ್ದು, ಒಳ್ಳೆಯ ಮಾತುಗಳನ್ನ ಆಡ್ತಕ್ಕಂಥದ್ದನ್ನು. ಒಳ್ಳೆಯವ್ರ ಕಾಲ ಇಲ್ಲ ಅಂತ ಅನ್ಬೇಡಿ, ಒಳ್ಳೆಯವ್ರ ಖಂಡಿತ ಕಾಲ ಇದೆ. ತುಂಬಾ ಉತ್ತಮವಾದ ಆರೋಗ್ಯಭರಿತವಾದ ಜೀವನವನ್ನು ಮಾಡ್ಬೋದು. ಸದಾ ಒಳ್ಳೇದನ್ನೇ ಮಾತಾಡ್ತಾರೆ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.